ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅನ್ನೋ ಪಾಠದ ಅಭ್ಯಾಸ 7.2ರ ಪ್ರಶ್ನೆ 1 ಮತ್ತು 2ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಲೆಕ್ಕ -1, 7 ಮತ್ತು 4, -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 2:3ರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಏನು ಕೊಟ್ಟಿದ್ದಾರೆ ಅಂದರೆ ಒಂದು ರೇಖಾಖಂಡ ಕೊಟ್ಟಿದ್ದಾರೆ. ಫಸ್ಟು ನಾವು ರೇಖಾಖಂಡವನ್ನು ನೋಡಿ, ರೇಖಾಖಂಡ ಇದು ಎ ಅಂತ ಕರೆಯೋಣ, ಎ ನಿರ್ದೇಶಾಂಕ. ಇದರ ಏನು ನಿರ್ದೇಶಾಂಕ -1, 7. ನೆಕ್ಸ್ಟು ಇದನ್ನು ಬಿ ಅಂತ ಕರೆಯೋಣ, ಇದರ ನಿರ್ದೇಶಾಂಕ 4, -3. ಆಮೇಲೆ ಇದನ್ನು ವಿಭಾಗಿಸುವ ಬಿಂದು, ಇದನ್ನು ನೋಡಿ, ಇದನ್ನು ವಿಭಾಗಿಸುವ ಬಿಂದು ಪಿ ಅಂತ ಕರೆದ್ಬಿಡೋಣ. ಇದರ ನಿರ್ದೇಶಾಂಕಗಳು ಎಕ್ಸ್, ವೈ ಆಗಿರಲಿ. ಈಗ ಇದರ ಅನುಪಾತ ಕೊಟ್ಟಿದ್ದಾರೆ, ಇದು ಎಷ್ಟಂತೆ, ಇದು ವಿಭಾಗಿಸ್ತಕ್ಕಂಥ ಅನುಪಾತ ಇದು 2 ಪಟ್ಟು, ಇದು 3 ಪಟ್ಟು, 2:3 ಅಂತ ಕೊಟ್ಟಿದ್ದಾರೆ. ಸೊ ಈಗ ನಾವೇನು ಮಾಡೋಣ ಅಂತಂದರೆ ಭಾಗ ಪ್ರಮಾಣ ಸೂತ್ರವನ್ನು ಅಂದರೆ ಸೆಕ್ಷನ್ ಫಾರ್ಮುಲಾವನ್ನು ತೆಗೆದುಕೊಂಡ್ಬಿಟ್ಟು ನಾವು ಈ ಸೂತ್ರವನ್ನು ಅಂದರೆ ಈ ಲೆಕ್ಕವನ್ನು ಬಿಡಿಸೋಣ. ಸೆಕ್ಷನ್ ಫಾರ್ಮುಲಾ ನಮಗೆ ಗೊತ್ತಿದೆ, ಏನು? X y is equal to m1 x2 plus m2 x1 by m1 plus m2, next comma m1 y2 plus m2 y1 divided by m1 plus m2 ಅಂತೇಳಿ. ಇಲ್ಲಿ ನೋಡಿ, x1 y1 ಯಾವುದಪ್ಪ ಅಂತಂದರೆ ಇಲ್ಲಿ ಮೇಲಿದೆಯಲ್ಲ ಇದು ಯಾವುದು -1, 7. ನೆಕ್ಸ್ಟು x2 y2 ಇದೇನಿದೆ ಕೆಳಗಿರ್ತಕ್ಕಂಥ 4, -3. ನೆಕ್ಸ್ಟ್ m1 ಏನಿದೆ ಇಲ್ಲಿ, m1 ಏನಿದೆ 2 ಪಟ್ಟು, ಇದು m1 2 ಅಂದರೆ m1 2. Next m2 ಇದೇನಿದೆ ಇದು 3 ಪಟ್ಟು, ಸೊ 3. ಸೊ ಈ ಸೂತ್ರವನ್ನು ಅಂದರೆ ಈ ಬೆಲೆಯನ್ನು ಈ ಸೂತ್ರದಲ್ಲಿ ಹಾಕೋಣ ನಾವು. ಹಾಕಿದಾಗ m1 ಅಂದ್ರೇನು, m1 ಅಂದರೆ 2, x2 ಅಂತಂದ್ರೇನು, x2 ಅಂತಂದರೆ 4 ಪ್ಲಸ್ m2 ಅಂತಂದರೆ m2 ಅಂತಂದರೆ 3, x1 ಅಂತಂದರೆ -1 ಡಿವೈಡೆಡ್ ಬೈ m1 ಅಂತಂದರೆ m1 ಅಂದರೆ 2 ಪ್ಲಸ್ m2 ಅಂತಂದರೆ 3 ಕಾಮ m1 ಅಂತಂದರೆ 2 ಇಂಟು y2 ಅಂತಂದರೆ -3 ಪ್ಲಸ್ m2 ಅಂತಂದರೆ 3, y1 ಅಂತಂದರೆ 7 divided by m1 plus m2 ಅಂದರೆ 2 ಪ್ಲಸ್ 3. ಸೊ ಇದನ್ನು ಸಾಲ್ವ್ ಮಾಡ್ಕೊಳ್ತಾ ಹೋಗೋಣ. 4 2 8, ನೋಡಿ ಪ್ಲಸ್ ಇಂಟು ಮೈನಸ್ ಮೈನಸ್, 3 1 3, 2 3 5, ಇದು ಪ್ಲಸ್ ಇಂಟು ಮೈನಸ್ ಮೈನಸ್, 2 3 6, 7 ಮೂರಲೆ 21, 2 3 5. ಸೊ ಈಗ 8ರಲ್ಲಿ 3 ಹೋದರೆ 5/5. ನೆಕ್ಸ್ಟ್ 21ರಲ್ಲಿ 6 ಹೋದರೆ, 21ರಲ್ಲಿ 6 ಹೋದರೆ 15 ಆಗತ್ತೆ, 15/5. ಈಗ ನೋಡಿ, 5ರಿಂದ 5ನ್ನು ಭಾಗಿಸೋಣ. 5 ಒಂದಲೇ 5, 5 ಮೂರಲೆ 5 ಒಂದಲೇ 5 ಮೂರಲೆ, ಅಲ್ಲಿಗೆ 1, 3 ಬಂತು. ನಮಗೇನು ಬೇಕಾಗಿತ್ತು? ಪಿ ನಿರ್ದೇಶಾಂಕ ಅಲ್ವಾ, P of x, y. ಹಾಗಾದರೆ P of x, y ಅಂದರೆ ಏನು ಬಂತು? ಎಕ್ಸ್ ಕಾಮ ವೈ, ಎಕ್ಸ್ ಜಾಗದಲ್ಲಿ 1 ಬಂತು, ವೈ ಜಾಗದಲ್ಲಿ 3 ಬಂತು. ಅಂದರೆ 1, 3 ಇದೇನಿದೆ ಬಿಂದು, ಇದು ವಿಭಾಗಿಸುತ್ತೆ ರೇಖಾಖಂಡವನ್ನು ಅಂತೇಳಿ ನಾವು ಲೆಕ್ಕವನ್ನು ಮಾಡಿದ್ರೆ ಇಲ್ಲಿ ಫುಲ್ ಮಾರ್ಕ್ಸ್ ನಮಗೆ ಸಿಗತ್ತೆ. ಎರಡನೇ ಲೆಕ್ಕ 4, -1 ಮತ್ತು -2, -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ನಾವೇನು ಮಾಡೋಣ, ಒಂದು ರೇಖಾಖಂಡವನ್ನು ಬರ್ಕೊಳ್ಳೋಣ. ಬರ್ಕೊಂಡು ಇದಕ್ಕೆ ಎ 4, -1 ಅಂತ ಕರೆಯೋಣ. ನಂತರ ಇದನ್ನು ಬಿ ಅಂತ ಕರೆದ್ಬಿಟ್ಟು ಇದನ್ನು -2, -3 ಅಂತ ಕರೆಯೋಣ. ಈಗ ಏನು ಕೇಳಿದರೆ ತ್ರೈವಿಭಾಜಕ ಬಿಂದುಗಳು ಅಂತ ಕೊಟ್ಟಿದ್ದಾರೆ. ಅಂದರೆ ಇದನ್ನು ಮೂರು ಭಾಗವಾಗಿ ವಿಭಾಗಿಸಿದೆ ಅಂತ. ಹಂಗಾಗಿ ಇದನ್ನೇನು ಮಾಡೋಣ, ಇದನ್ನು ಪಿ ಅಂತ ಕರೆಯೋಣ, ಇದನ್ನು ಕ್ಯೂ ಅಂತ ಕರೆದ್ಬಿಡೋಣ. ಹಾಗೇನಾಗುತ್ತೆ ನೋಡಿ, ಇದು ಒಂದು ಭಾಗ, ಇದೊಂದು ಭಾಗ, ಇದೊಂದು ಭಾಗ, ಅಲ್ಲಿಗೆ ಮೂರು ಭಾಗ ವಿಭಜನೆ ಮಾಡ್ದಂಗೆ ಆಯ್ತು ನೋಡ್ರಿ. ಒಂದು ಭಾಗ, ಎರಡು ಭಾಗ, ಮೂರು ಭಾಗ ಅಂತ. ಸೊ ಈಗ ನಾವೇನು ಮಾಡಬೇಕು, ಪಿ ನಿರ್ದೇಶಾಂಕ ಮತ್ತು ಕ್ಯೂನ ನಿರ್ದೇಶಾಂಕವನ್ನು ಕಂಡುಹಿಡಿಬೇಕು. ಫಸ್ಟಿಗೆ ನಾವೇನು ಮಾಡೋಣ, ಈಗ ಪಿ ನಿರ್ದೇಶಾಂಕವನ್ನು ಕಂಡುಹಿಡಿಬೇಕು ಅಂತಂದರೆ ನಾವೇನು ಮಾಡೋಣ ನೋಡಿ, ಇಲ್ಲಿ ಪಿ ಕೆಳಗೇನಿದೆ 1 1 ಅಂದರೆ ಎಷ್ಟು ಬರುತ್ತೆ, 2. ಅಂದರೆ ಅನುಪಾತ ಎಷ್ಟಿದೆ, 2 ಇದೆ. ಇಲ್ಲಿ ಮೇಲೆ ಮಾತ್ರ 1 ಇದೆ. ಸೊ ಹಾಗಾಗಿ ಇಲ್ಲಿ ನಾವೇನು ಮಾಡೋಣ, M1 1 ಅಂತ ತೆಗೆದುಕೊಳ್ಳೋಣ, M2 2 ಅಂತ ತೆಗೆದುಕೊಳ್ಳೋಣ. ಹೌದಾ? ಇಲ್ಲಿ ಬರೆದ್ಬಿಡೋಣ. ಏನೋ ಸೆಕ್ಷನ್ ಫಾರ್ಮುಲಾ ಬರೆಯೋಣ, ಭಾಗ ಪ್ರಮಾಣ ಸೂತ್ರವನ್ನು ಬರಿತೀನಿ ನಾನು. ಏನು x, y is equal to m1 x2 plus m2 x1 by m1 plus m2 comma m1 y2 plus m2 y1 by m1 plus m2 ಅಂತೇಳಿ. ಇಲ್ಲಿ x1 y1 ಏನಾಗಿರುತ್ತೆ ಬೆಲೆ ನಮಗೆ ಗೊತ್ತಿದೆ, 4, -1 ಇದು. ಅದೇ ರೀತಿ x2 y2 ಏನಾಗಿರುತ್ತೆ ಬೆಲೆ ಕೆಳಗೆ -2 -3 ಅಲ್ವಾ. ಇನ್ನೇನು m1 ಬೆಲೆ ಗೊತ್ತಿದೆ ನಮಗೆ, m1 ಏನು ಮೇಲ್ಗಡೆ 1, m2 ಅಂದರೆ ಕೆಳಗಿರ್ತಕ್ಕಂಥದ್ದು ಎಷ್ಟು? 2. ಸೊ ಇದನ್ನು ಇದರಲ್ಲಿ ವ್ಯಾಲ್ಯೂಸನ್ನು ಹಾಕ್ಬಿಡೋಣ. Is equal to m1 ಅಂತಂದ್ರೇನು? 1, x2 ಅಂತಂದರೆ ಏನು? -2. ಸೊ ಹಂಗಾಗಿ -2 ಪ್ಲಸ್ m2 ಅಂದರೆ 2 ಇಂಟು x1 ಅಂತಂದರೆ 4 ಬೈ m1 ಅಂದರೆ 1 ಪ್ಲಸ್ m2 ಅಂತಂದರೆ 2 ಕಾಮ m1 ಅಂತಂದರೆ 1, y2 ಅಂತಂದರೆ -3 ಪ್ಲಸ್ m2 ಅಂತಂದರೆ 2, y1 ಅಂತಂದರೆ -1 ಬೈ m1 ಅಂತಂದರೆ 1 ಪ್ಲಸ್ m2 ಅಂತಂದರೆ 2. ಸೊ ಈಗ ನೋಡಿ, ಪ್ಲಸ್ ಇಂಟು ಮೈನಸ್ ಮೈನಸ್ 2 1 2, ಇಲ್ಲಿ 4 2 8 ಬೈ 2 1 3 ಕಾಮ ಪ್ಲಸ್ ಇಂಟು ಮೈನಸ್ ಮೈನಸ್ 3 1 3, ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ 2 1 2 ಬೈ 1 ಪ್ಲಸ್ 2 ಕೂಡಿದ್ರೆ 3. ಸೊ ಈಗ 8ರಲ್ಲಿ 2 ಹೋದರೆ ಎಷ್ಟು? 6, 6 ಬೈ 3 ಕಾಮ ಮೈನಸ್ 3 ಮೈನಸ್ 2 ಕೂಡಿದ್ರೆ -5 ಬೈ 3. ಸೊ ಈಗ 2 3 1 3 2 ಇದು -5 ಬೈ 3. ಹಾಗಾದರೆ ಪಿ ನಿರ್ದೇಶಾಂಕ ಏನು? ಪಿ ನಿರ್ದೇಶಾಂಕ ನೋಡಿ 2 ಕಾಮ -5 ಬೈ 3, -5 ಬೈ 3. ಈಗ ನಾವು ಕ್ಯೂ ನಿರ್ದೇಶಾಂಕವನ್ನು ಕಂಡುಹಿಡಿಯಬೇಕು. ಅದನ್ನು ಮುಂದಿನ ಪೇಜಲ್ಲಿ ನಾವು ಕಂಡುಹಿಡಿಯೋಣ. ಈಗ ನಾವು ಈ ಕ್ಯೂನ ನಿರ್ದೇಶಾಂಕವನ್ನು ಕಂಡುಹಿಡಿಬೇಕು. ಕ್ಯೂನ ನಿರ್ದೇಶಾಂಕವನ್ನು ಕಂಡುಹಿಡಲಿಕ್ಕೆ ಇಲ್ಲಿ ಕೆಳಗಡೆ ಒಂದಿದೆ, ಅಂದರೆ ಎಮ್ ಇದು ಏನಿದು, ಇದು m2 ಆಗಿಬಿಡುತ್ತೆ. ಇದು m2 is equal to 1. ನಂತರ ಮೇಲ್ಗಡೆ ಆದರೆ ನೋಡಿ 1 ಪ್ಲಸ್ 1 ಅಂದರೆ m1 is equal to 2 ಆಗಿಬಿಡುತ್ತೆ. m1 is equal to 2. ಹಂಗಾಗಿ ಇಲ್ಲಿ ಬರ್ಕೊಳೋಣ ಏನು, x1 comma y1 ಎಷ್ಟಿದೆ? 4 comma -1. Next x2 comma y2 ಎಷ್ಟು? ಕೆಳಗಡೆ -2 ಕಾಮ -3 ನಿರ್ದೇಶಾಂಕ ಕೊಟ್ಟಿದ್ದಾರೆ. ಇನ್ನೇನು m1 ನಮಗೆ ಗೊತ್ತಿದೆ, m1 ಏನು 2, ನೆಕ್ಸ್ಟ್ m2 1. ಈಗ ಇದನ್ನು ಈ ವ್ಯಾಲ್ಯೂಸನ್ನು ಸೂತ್ರದಲ್ಲಿ ಹಾಕೋಣ. ಈಗ m1 ಅಂತಂದರೆ 2 ಇಂಟು x2 ಅಂತಂದರೆ -2 ಪ್ಲಸ್ m2 ಅಂತಂದರೆ 1, x1 ಅಂತಂದರೆ 4 ಡಿವೈಡೆಡ್ ಬೈ m1 ಅಂತಂದರೆ 2 ಪ್ಲಸ್ m2 ಅಂತಂದರೆ 1 ಕಾಮ ನೆಕ್ಸ್ಟ್ m1 ಅಂತಂದರೆ 2 ಇಂಟು y2 ಅಂತಂದರೆ -3 ಪ್ಲಸ್ m2 ಅಂತಂದರೆ 1 ಇಂಟು y1 ಅಂತಂದರೆ -1 ಡಿವೈಡೆಡ್ ಬೈ m1 ಅಂತಂದರೆ 2 ಪ್ಲಸ್ m2 ಅಂತಂದರೆ 1. ಈಗ ನೋಡಿ ಪ್ಲಸ್ ಇಂಟು ಮೈನಸ್ ಮೈನಸ್ 2 2 4, ಈಗ ಇಲ್ಲಿ ಪ್ಲಸ್ ನಾಲ್ಕು ಒಂದಲೇ ನಾಲ್ಕು ಬೈ ಮೂರು ಕಾಮ ಇಲ್ಲಿ ಎರಡು ಮೂರಲೆ ಆರು, ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಮೂರಲೆ ಆರು, ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದು ಒಂದಲೇ ಒಂದು, ಇಲ್ಲಿ ಎರಡು ಒಂದು ಮೂರು. ಈಗ ನೋಡಿ ನಾಲ್ಕರಲ್ಲಿ ನಾಲ್ಕು ಹೋದರೆ ಸೊನ್ನೆ ಬೈ ಮೂರು, ಇಲ್ಲಿ ಒಂದು ಮೈನಸ್ ಒಂದು ಮೈನಸ್ ಆರು ಕೂಡಿದ್ರೆ ಮೈನಸ್ ಏಳು ಬೈ ಮೂರು. ಈಗ ಸೊನ್ನೆಗೆ ಏನೇ ಬಾಕ್ಸಿದ್ರೆ ಸೊನ್ನೆ ಬರುತ್ತೆ, ಅಲ್ಲಿಗೆ ಸೊನ್ನೆ ಕಾಮ ಮೈನಸ್ ಏಳು ಬೈ ಮೂರು. ಸೊ ಹಾಗಾದರೆ ಕ್ಯೂನ ನಿರ್ದೇಶಾಂಕ ಏನು? ಕ್ಯೂನ ನಿರ್ದೇಶಾಂಕ ನಾವು ಬರೆಯೋಣ ಸೊನ್ನೆ ಕಾಮ ಮೈನಸ್ ಏಳು ಬೈ ಮೂರು. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ.